Second PU valuation ಇನ್ನೂ ಸ್ಟಾರ್ಟ್ ಆಗಿಲ್ಲ, ಬಟ್ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ನ ರಿಲೀಸ್ ಮಾಡಿದೆ PU board. ಈಗ ಆಗಿರೋ ಸಬ್ಜೆಕ್ಟ್ಗಳ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ನ KSEAB, Karnataka Secondary Education Assessment Board release ಮಾಡಿದೆ. ಆ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನಲ್ಲಿ ಎಷ್ಟು Grace Marks ಮೆನ್ಷನ್ ಮಾಡಿದ್ದಾರೆ, ಅಕಸ್ಮಾತ್ Grace Marks ಮೆನ್ಷನ್ ಮಾಡ್ದಲೇ ಇದ್ದರೆ ಕ್ವಶನ್ ತಪ್ಪಾಗಿದೆ, ನಾವು ಗ್ರೇಸ್ ಮಾರ್ಕ್ಸ್ನ ಹೇಗೆ ತಗೋಬಹುದು, Grace Marks ಯಾವಾಗ ಸಿಗುತ್ತೆ ನಮಗೆ, ವ್ಯಾಲ್ಯೂಯೇಷನ್ ಅಂದರೆ ಕರೆಕ್ಷನ್ ಲಿಬ್ರಲಾಗಿ ಮಾಡ್ತಾರಾ ಅಥವಾ ತುಂಬ ಡಿಫಿಕಲ್ಟಾಗಿ ಮಾಡ್ತಾರಾ, ಇದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಯೂಶಲಿ 2nd PU correction ಅಂದರೆ ವ್ಯಾಲ್ಯೂಯೇಷನ್ ತುಂಬ ತುಂಬ ವಿದ್ಯಾರ್ಥಿಗಳಿಗೆ ಡಿಫಿಕಲ್ಟ್ ಅಂತೂ ಇರಲ್ಲ. ಆಲ್ಮೋಸ್ಟ್ ತುಂಬ ಲಿಬ್ರಲ್ ಆಗಿರುತ್ತೆ, ತುಂಬ ಲಿಬ್ರಲಾಗಿ ಮಾಡ್ತಾರೆ. ಸಪೋಸ್ ಎಕ್ಸಾಂಪಲ್, ನೀವೇನಾದರೂ ಕ್ವಶನ್ ನಂಬರ್ ಹಾಕಿರಲಿಲ್ಲ, ಅದಕ್ಕೆ ನೀವೇನು ವರಿ ಮಾಡ್ಕೊಂಡು ನೆಸೆಸಿಟಿ ಇಲ್ಲ. ಕ್ವಶನ್ ನಂಬರ್ನ ಹಾಕಿ ಮಾರ್ಕ್ಸನ್ನು ಕೊಡಬೇಕು. ಒಂದು ಮಾರ್ಕ್ಸನ್ನು ಕಟ್ ಮಾಡುವಾಗಿಲ್ಲ, ಎಷ್ಟು ಮಾರ್ಕ್ಸ್ ಇರುತ್ತೋ ಅಷ್ಟು ಮಾರ್ಕ್ಸನ್ನು ಕೊಡಬೇಕು. ಇನ್ನು ನೆಕ್ಸ್ಟು, ಸಪೋಸ್ ಏನಾದರೂ ನೀವು ಕಾಟ್ ಮಾಡಿದರೆ, ಈಗ ಆನ್ಸರ್ ಬರೆದಿರ್ತೀರ, ಆನ್ಸರ್ ಬರೀಬೇಕಾದ್ರೆ ಏನೋ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ನೀವು ಕಾಟ್ ಮಾಡಿರ್ತೀರ. ಆ ಕಾಟ್ ಮಾಡಿರೋದಕ್ಕೂ ಸಹ ವ್ಯಾಲ್ಯೂಯೇಷನ್ ಮಾಡಬೇಕು, ಅದಕ್ಕೂ ಮಾರ್ಕ್ಸನ್ನು ಅಲಾಟ್ ಮಾಡಬೇಕು. ಅರ್ಥ ಆಗ್ತಾ ಇದೆಯಾ? ಒಂದು ವೇಳೆ ಏನಾದರೂ ನೀವು ರಿಜಿಸ್ಟರ್ ನಂಬರ್ ಬರೆದಿರಲಿಲ್ಲ, ಮಿಸ್ ಆಗಿತ್ತು, ಏನಾದರೂ ಅಡಿಷನ್ ಶೀಟ್ ತೊಗೊಂಡಿರ್ತೀರ, ನೀವು ಅಲ್ಲಿ ರಿಜಿಸ್ಟರ್ ನಂಬರ್ ಬರೆದಿರಲಿಲ್ಲ ಅಥವಾ ಸಬ್ಜೆಕ್ಟ್ ಕೋಡ್ ಬರೆದಿರಲಿಲ್ಲ, ಸಬ್ಜೆಕ್ಟ್ ಬರೆದಿರಲಿಲ್ಲ, ಅದ್ರ ಬಗ್ಗೆ ಯಾವುದೇ ರೀತಿ ವರಿ ಮಾಡೋ ನೆಸೆಸಿಟಿ ಇಲ್ಲ, ಮಾರ್ಕ್ಸನ್ನು ಕೊಡ್ತಾರೆ. ಮತ್ತು ಇನ್ನು ವ್ಯಾಲ್ಯೂಯೇಷನ್, ಈಗ PCBಗೆ ಯಾವುದು ಲ್ಯಾಬ್ ಎಕ್ಸಾಮ್ಸ್ ಇರುತ್ತೋ ಅದಕ್ಕೆ 21 ಮಾರ್ಕ್ಸ್ ಬಂದರೆ ಪಾಸು, ಹೌದಾ? ಬಟ್ 21 ಬಂದರೆ ಪಾಸು ಅಂತ ಏನಿಲ್ಲ, ಏನಾದರೂ 19 ಮಾರ್ಕ್ಸ್ ಬಂದರೂ 3 ಮಾರ್ಕ್ಸ್ನ ಎಕ್ಸ್ಟ್ರಾ ಕೊಟ್ಟು ಯೂಶಲಿ ಎಲ್ಲರೂ ಅಷ್ಟೇ ಪಾಸ್ ಮಾಡಿಬಿಡ್ತಾರೆ. ಈಗ ಮ್ಯಾಥಮೆಟಿಕ್ಸಲ್ಲಿ ಮುಂಚೆ ಹೇಗಿತ್ತು ಅಂದರೆ 35 ಬರಬೇಕಾಗಿತ್ತು, 30 ಬಂದರೂ ಎಕ್ಸಮ್ಟೆಡ್ ಪಾಸ್ ಅಂತ. ಆಗ ಏನಾದರೂ ಅದು 28 ಬಂದಿದ್ರು ಇನ್ನು 2 ಮಾರ್ಕ್ಸ್ ಹಾಕಿ 30 ಮಾರ್ಕ್ ಕೊಟ್ಟು 30 ಮಾರ್ಕ್ಸ್ ಕೊಟ್ಟು ಎಕ್ಸಮ್ಟೆಡ್ ಅಂತ ಮಾಡಿಬಿಡ್ತಿದ್ದು. ಬಟ್ ಈಗ 24 ಮಾರ್ಕ್ಸ್ಗಿದೆ ಪಾಸಿಂಗ್. ಈಗ ಮ್ಯಾಥ್ಸು ಪಾಸ್ ಆಗಬೇಕು ಅಂದರೆ 80 ಮಾರ್ಕ್ಸ್ಗೆ 24 ಮಾರ್ಕ್ಸ್ ತೆಗೆದ್ರೆ ಪಾಸು. 24 ಮಾರ್ಕ್ಸ್ ತೆಗಿಲೇಬೇಕಾ? ನೋ. ಏನಾದರೂ ಅಕಸ್ಮಾತು ಈಗ ಸ್ಟೂಡೆಂಟ್ಸ್ಗಳು ಹೇಳ್ತಾ ಇದ್ರು ಕೆಲವು ಡಿಫಿಕಲ್ಟ್ ಇದೆ ನಮಗೆ, ಅಷ್ಟು ಮಾರ್ಕ್ಸ್ ಬರುತ್ತೋ ಇಲ್ವೋ ಅಂತ. ಒಂದು ವೇಳೆ ನಿಮ್ಗೇನಾದರೂ 21 ಮಾರ್ಕ್ಸ್ ಬಂದಿದ್ದರೆ ಒಂದು 3 marks or 2 marks extra hockey 24 ಬರ್ಸಿ ಪಾಸ್ ಮಾಡಿಬಿಡ್ತಾರೆ ಯೂಶಲಿ ಆಲ್ಮೋಸ್ಟ್ ಎಲ್ಲ ಎವ್ಯಾಲ್ಯೂಟರ್ಸು ಅಷ್ಟೇ. ನಿಮ್ಮ ಸ್ಕೋರ್ 70 ಆ್ಯಂಡ್ ಅಬೌವ್ ಆದರೆ ವ್ಯಾಲ್ಯೂಯೇಷನ್ ತುಂಬ ಸ್ಟ್ರಿಕ್ಟಾಗಿರುತ್ತೆ. ಸಪೋಸ್ 79, 78 ಔಟ್ ಆಫ್ 80 ಬರ್ತಾ ಇದೆ ಅಂದರೆ ವ್ಯಾಲ್ಯೂಯೇಷನ್ ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರೆ. ಒಂದು ವೇಳೆ ನೀವೇನಾದರೂ ಫೇಲ್ ಆಗ್ತಿದ್ದೀರಾ, ಅವರೇಜಲ್ಲಿ ಇದ್ದೀರಾ ಅಂದರೆ valuation liberal ಆಗಿ ಕೊಡ್ತಾರೆ. ಏನಾದರೂ 16 ಮಾರ್ಕ್ಸ್ ಬಂತು ಪಾಸ್ ಮಾಡಲ್ಲ, 17 ಮಾರ್ಕ್ಸ್ ಬಂತು ಪಾಸ್ ಮಾಡಲ್ಲ. ಸರ್ ನಾವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದಾಗ ಆವಾಗ ಪಾಸ್ ಮಾಡ್ತಾರಾ? ನೋ, ಆಗಲೂ ಪಾಸ್ ಮಾಡಲ್ಲ. ಏಕೆಂದರೆ ನಾನು ಮುಂಚೆ ರಿವ್ಯಾಲ್ಯೂಯೇಷನ್ ಕಮಿಟಿಯಲ್ಲೂ ಇದ್ದೆ, ಪಾಸ್ ಮಾಡೋದು ಇಲ್ಲ. ಓಕೆ, ಇನ್ನು Grace Marks, ಆ ಗ್ರೇಸ್ ಮಾರ್ಕ್ಸು ಮಾರ್ಕ್ಸ್ ಕಾರ್ಡಲ್ಲಿ ಮೆನ್ಷನ್ ಮಾಡಲ್ಲ.
ಏನಾದರೂ Grace Marks ಕೊಟ್ಟರೆ, ಈಗ 5%, 10% ಏನಾದರೂ Grace Marks ಕೊಟ್ಟರೆ ಅದನ್ನು ಮೆನ್ಷನ್ ಮಾಡಲ್ಲ. ಆ 5% Grace Marks ಯಾರಿಗೆ ಕೊಡ್ತಾರೆ ಅಂದರೆ, ಯಾರು ಫೇಲ್ ಆಗಿದಾರೋ ಅಂಥ ಸ್ಟೂಡೆಂಟ್ಸ್ಗಳಿಗೆ ಮಾತ್ರ ಕೊಡ್ತಾರೆ ಹೊರತು, ಈಗ ತುಂಬ ಎಬೋವ್ ಸ್ಕೋರ್ ಆಗಿದೆ, 70% ಬಂದಿದೆ, 75% ಬಂದಿದೆ ಅಥವಾ 100% ಬಂದಿದೆ, ಅಂಥ ವಿದ್ಯಾರ್ಥಿಗಳಿಗೆ 5% ಎಕ್ಸ್ಟ್ರಾ ಕೊಡೋದಿಲ್ಲ. ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದ ತಕ್ಷಣ ಒಂದು ವೇಳೆ ಫೇಲ್ ಆಗಿದ್ದರೂ ನಿಮ್ಮನ್ನು ಪಾಸ್ ಮಾಡೋದಿಲ್ಲ. ಮುಂಚೆ ಹೇಗಿತ್ತು ಅಂದರೆ, 6 ಮಾರ್ಕ್ಸ್ ಡಿಫ್ರೆನ್ಸ್ ಇದ್ದರೆ ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿದ್ರೆ ಮಾರ್ಕ್ಸ್ ಕೊಡ್ತಾಯಿದ್ರು. ಬಟ್ ಈಗ ಆಗಿಲ್ಲ. ಲಾಸ್ಟ್ ಇಯರಿಂದ ನೀವು 1 ಮಾರ್ಕ್ಸ್ ಅಕಸ್ಮಾತ್ ಬರೋ ಹಾಗಿದ್ರು, 2 ಮಾರ್ಕ್ಸ್ ಬರೋ ಹಾಗಿದ್ರು, 3 ಮಾರ್ಕ್ಸ್ ಬರೋ ಹಾಗಿದ್ರು ಮಾರ್ಕ್ಸ್ನ ಕೊಡ್ತಾರೆ. ನೀವು ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಈಗ ರಿಲೀಸ್ ಮಾಡಿರೋ ಸಬ್ಜೆಕ್ಟ್ ವೈಸ್ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ನ ತಗೊಳ್ಳಿ. ಅದನ್ನು ತಗೊಂಡು ನೀವು ಚೆಕ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕನ್ಸರ್ನ್ ಲೆಕ್ಚರರ್ಸ್ ಹತ್ರ ಅದನ್ನು ವ್ಯಾಲ್ಯೂಯೇಷನ್ಸ್ ಮಾಡ್ಕೊಳ್ಳಿ. ಏನಾದರೂ ಮಾರ್ಕ್ಸ್ ಬರೋ ಆಗಿದ್ರೆ ಮಾತ್ರ ರಿವ್ಯಾಲ್ಯೂಯೇಷನ್ಗೆ ಅಪ್ಲೈ ಮಾಡಿ. ಈಗ ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ರಿಲೀಸ್ ಆಗಿದೆ. Grace Marks ಏನಾದರೂ ಮೆನ್ಷನ್ ಆಗಿದೆಯಾ? ಸ್ಕೀಮ್ ಆಫ್ ವ್ಯಾಲ್ಯೂಯೇಷನಲ್ಲಿ ಯೂಶಲಿ ಗ್ರೇಸ್ ಮಾರ್ಕ್ಸ್ನ ಮೆನ್ಷನ್ ಮಾಡಿಲ್ಲ, ಮಾಡಿರೋದಿಲ್ಲ. ಏನಾದರೂ ಕ್ವಶನ್ ತಪ್ಪಿದರೆ ಮೆನ್ಷನ್ ಮಾಡಿರ್ತಾರೆ. ಬಟ್ ಈಗ ನಾನು ಅಬ್ಸರ್ವ್ ಮಾಡಿದಾಗೆ ಯಾವ ಸಬ್ಜೆಕ್ಟ್ಗೂ ಅಷ್ಟೇ ಗ್ರೇಸ್ ಮಾರ್ಕ್ಸ್ನ ಕೊಟ್ಟಿಲ್ಲ. ಸರ್, ಕ್ವಶನ್ ತಪ್ಪಿದೆ ಬಟ್ Grace Marks ಕೊಡಲ್ವಾ ಅಂದರೆ ಕೊಡ್ತಾರೆ. ಯಾವಾಗ ಅಂದರೆ 2nd PUC ಎಲ್ಲ ಸಬ್ಜೆಕ್ಟ್ ಎಕ್ಸಾಮ್ ಮುಗಿದ ಮೇಲೆ ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುತ್ತೆ, ಹೌದಾ? ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ 2 ಡೇಸ್ನಲ್ಲಿ ಒಂದು ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ. ಚೀಫ್ ಎಕ್ಸಾಮಿನರ್ ಯಾರು ಕ್ವಶನ್ ಪೇಪರ್ನ ಸೆಟ್ ಮಾಡಿರ್ತಾರೋ ಅವರು, ಮತ್ತು DCಗಳು. DC ಅಂದರೆ ಡಿಸ್ಟ್ರಿಕ್ಟ್ ಕಮಿಷನರ್ ಅಂತೂ ಅಲ್ಲ, DC ಅಂದರೆ ಡೆಪ್ಯೂಟಿ ಚೀಫ್ ಎಕ್ಸಾಮಿನರ್ ಅಂತ. ಈಗ ಒಂದು ಟೀಮ್ ಇರುತ್ತೆ, ಆ ಟೀಮಲ್ಲಿ 4 ಜನ ಇದ್ದರೆ 4 ಜನ ಲೆಕ್ಚರರ್ಸ್ ವ್ಯಾಲ್ಯೂಯೇಷನ್ಸ್ ಮಾಡ್ತಾರಲ್ಲ, ಅವ್ರಿಗೊಬ್ರು DC ಅಂತ ಇರ್ತಾರೆ. ಆ DCಗಳ ಮೀಟಿಂಗು ಮತ್ತು ಚೀಫ್ ಎಕ್ಸಾಮಿನರ್ ಮೀಟಿಂಗನ್ನು ವ್ಯಾಲ್ಯೂಯೇಷನ್ಸ್ಗಿಂತ 2 ಡೇಸ್ ಅಥವಾ 1 ಡೇ ಅರ್ಲಿ ಮೀಟಿಂಗ್ ಮಾಡ್ತಾರೆ. ಆ ಮೀಟಿಂಗಲ್ಲಿ ಏನಾದರೂ ಕ್ವಶನ್ ರಾಂಗ್ ಇದ್ದರೆ ಅಥವಾ ಏನಾದರೂ ಆಂಬಿಗಿಟಿ ಇದ್ದರೆ ಆಗ Grace Marks ಕೊಡಬೇಕು ಇಲ್ವ ಅಂತ ಡಿಸೈಡ್ ಮಾಡ್ತಾರೆ. ಸೊ ಆಗ ಅಲ್ಲಿ Grace Marks ಕೊಡೋ ಚಾನ್ಸಸ್ ಇದ್ದರೆ ಆಗ ಗೊತ್ತಾಗುತ್ತೆ. ಸೊ ಹಾಗಾಗಿ ನಿಮಗೇನಾದರೂ Grace Marks ಆಗ ವ್ಯಾಲ್ಯೂಯೇಷನ್ ಟೈಮಲ್ಲಿ ಅನೌನ್ಸ್ ಆದಾಗ ನಾವು ನಿಮಗೆ ತಿಳಿಸ್ತೀವಿ. ಇದು ವ್ಯಾಲ್ಯೂಯೇಷನ್ಸ್ ಪ್ರೊಸೀಜರ್ ಹಾಗೆ grace marks procedure. Second PU examination already ಎಲ್ಲ ಇನ್ನೇನು ಕ್ಲೋಸ್ ಆಗ್ತಾ ಇದೆ. ಇನ್ನು ರಿಮೈನಿಂಗ್ CET exam ಮತ್ತು ನೀಟ್ ಎಕ್ಸಾಮ್ ಹಾಗೆ JEE second phase exams ಇದೆ. ಅದಕ್ಕೆ ಚೆನ್ನಾಗಿ ಪ್ರಿಪೇರ್ ಆಗಿ. All the best.